Hey guys, welcome back to my channel. So ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ದೀರಾ, ನಾನ್ ಅನುಷಾ ಬೆಂಗಳೂರಿಂದ ಕನ್ನಡ ಯೂಟ್ಯೂಬ್ ವಿಡಿಯೋಸ್ ಮಾಡ್ತೀನಿ. ಸೊ ಇವತ್ತು ಸಂಡೇ ಮಧ್ಯಾಹ್ನ ಮೂರ್ ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದ್ರೆ ಹೊರಗಡೆ ಹೊರಟಿದ್ವಿ ನಾನು ಪಾಪು ಇಬ್ರೇನೆ. ಸೊ ಇಲ್ಲಿಗೆ ಏನು ಅಂತ ನಾನು ನಿಮ್ಗೆ ಮುಂದೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಪಾಪು ಇಬ್ರು ಜರ್ನಿ ಇಬ್ರೇ ಜರ್ನಿ ಮಾಡ್ತಾ ಇರೋದು. ಸೊ ಯೂಶಲಿ Arun ಇಲ್ಲ ಅಭಿ ಯಾರಾದ್ರೂ ಇರ್ತಾ ಇದ್ರು, ಬಟ್ ಫಸ್ಟ್ ಟೈಮ್ ಅವಳನ್ನ ಈ ತರ ಆಟೋದಲ್ಲಿ ನಾನು ಕರ್ಕೊಂಡು ಹೋಗ್ತಾ ಇರೋದು. ಸೊ Arun ಕೆಲ್ಸದಲ್ಲಿ ಬ್ಯುಸಿ ಇರೋ ಕಾರಣ ಎಲ್ಲೋ ಹೋಗ್ಬೇಕಿತ್ತು ಅಂತ ಹೇಳಿ ಇಬ್ರೇ ಜರ್ನಿ ಮಾಡಿದ್ವಿ. ಬಟ್ ಸ್ಟಾರ್ಟಿಂಗ್ ನಂಗೆ ಸ್ವಲ್ಪ ಭಯ ಆಯ್ತು, because ಅವ್ಳು ಒಂದ್ ಕಡೆ ಕುತ್ಕೊಳ್ಳಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಇದನ್ ಮಾಡ್ತಾ ಇರ್ತಾಳೆ. ನನ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಯ್ತು. ಬಟ್ ಆಮೇಲೆ ಏನೆಲ್ಲ ಆರಾಮಾಗಿ ಹೇಳಿದ್ ಮಾತ್ ಕೇಳ್ಕೊಂಡ್ ಜಾಸ್ತಿ ನಂಗೆ ಕಾಟ ಕೊಡ್ಲಿಲ್ಲ. ಸೊ ಚಳಿ ಒಂದು ತುಂಬಾ ಇತ್ತು. ಆದಷ್ಟು ಮನೆಯಿಂದ ನಾನು ಎಷ್ಟು ಅವಳನ್ನ ಕವರ್ ಮಾಡ್ಬೇಕು ಅಷ್ಟ್ ಮಾಡ್ಕೊಂಡು ಹೋಗಿದ್ದೆ. ಬಟ್ ಅದು ಚಳಿ ತುಂಬಾ ಇದ್ದಿದ್ರಿಂದ ಮತ್ತೆ ಟೋಪಿ ಎಲ್ಲ ಹಾಕಿ ಶಾಲ್ ಎಲ್ಲ ಹಾಕ್ಬಿಟ್ಟು ಕೂರಿಸ್ಕೊಂಡಿದ್ದೆ. ಸೊ ಇಬ್ರೇ ಮಾಮಿ ಅಂಡ್ ಡಾಟರ್ ಔಟಿಂಗ್ ಅಂತಾನೆ ಹೇಳ್ಬೋದು. ನಂಗಂತೂ ಆ ಜರ್ನಿ ತುಂಬಾ ಇಷ್ಟ ಆಯ್ತು. ಸೊ ಫೈನಲಿ ನಾವ್ ಬಂದಿದ್ದಂಥದ್ದು ರಾಜಾಜಿನಗರಿಗೆ. ಸೊ ರಾಮ್ ಮಂದಿರ್ ಗ್ರೌಂಡ್ ಭಾಷಂ ಸರ್ಕಲ್ ಹತ್ರ ಇದೆಯಲ್ಲ, ಸೊ ರಾಜಾಜಿನಗರ್ ಅಲ್ಲಿ ಬಂದಿದ್ವಿ. ಸೊ ಅಲ್ಲಿ ಆಯುಷ್ ಟಿವಿ ಅವರು ಪ್ರೆಸೆಂಟ್ಸ್ ಮಾಡಿದ್ರು ರಾಜಾಜಿನಗರ್ ಹಬ್ಬ ಅಂತ ಹೇಳ್ಬಿಟ್ಟು. ಅಂದ್ರೆ ಮಾವಿನ ಹಣ್ಣು ಮತ್ತೆ ಹಲಸಿನ ಹಣ್ಣಿನ ಮೇಳ ಅಂತ ಏನೋ ಆರ್ಗನೈಸ್ ಮಾಡಿದ್ರು. ಸೊ ಅಂದ್ರೆ ಕೊನೆ ಸೀಸನ್, ಇನ್ನೇ ಮಾವಿನ ಹಣ್ಣಿನ ಸೀಸನ್ ಮುಗಿತಾ ಇದೆ. ಸೊ ಲಾಸ್ಟ್ ಅಲ್ಲಿ ನೀವೇನಾದ್ರೂ ಮಾವಿನ ಹಣ್ಣಿನ ವೆರೈಟೀಸು ಹಲಸಿನ ಹಣ್ಣಿಂದೆಲ್ಲ ನೀವು ಟ್ರೈ ಮಾಡ್ಬೇಕಂತಿದ್ರೆ ಅಂತ ಹೇಳ್ಬಿಟ್ಟು ಇದು ಒಂದು ಮಾಡಿದ್ರು. ಸೊ ಇದೆಲ್ಲ ಎಂಟ್ರಿಯಿಂದ ಇದೆಲ್ಲ ನಾನು ತೋರಿಸ್ತಾ ಇರುವಂತಹ ಸ್ಟಾಲ್ಸ್ಗಳು, ಕೆಲವೊಂದು ಶಾಪಿಂಗ್ ಸ್ಟಾಲ್ಸ್ ಗಳಾಗಿದ್ದು ತುಂಬಾ ಏನೇನೋ ಸ್ಟಾಲ್ಸ್ ಗಳನ್ನ ಇಟ್ಟಿದ್ರು. ಸೊ ಆ ಇದ್ರ ಜೊತೆ ಅಂತ ಹೇಳ್ಬಿಟ್ಟು ಆ ಉದ್ಯೋಗ ಮೇಳ ಅಂತಾನೂ ಕೂಡ ಮಾಡಿದ್ರು. ಅಂದ್ರೆ ತ್ರೀ ಡೇಸ್ ನಡೆದಿದ್ದು, ಫ್ರೈಡೆ ಸ್ಯಾಟರ್ಡೆ ಸಂಡೇ ಮೂರ್ ದಿನನೂ ಕೂಡ ಆರ್ಗನೈಸ್ ಮಾಡಿದ್ರು. ಉದ್ಯೋಗ ಮೇಳ ಅಂದ್ರೆ ಕೆಲವೊಂದು ಪ್ರೆಸ್ಟಿಜಿಯಸ್ ಕಂಪ್ನಿಗಳು ಬಂದ್ಬಿಟ್ಟು ಸೊ ಅಲ್ಲಿ ಹೈರಿಂಗ್ ಅವ್ರ ಪ್ರೊಸೀಜರ್ ಏನು ಎಲ್ಲ ಹೇಳ್ತಾ ಇದ್ರು. ಆಮೇಲೆ ಕೆಲವೊಂದು ಆರೋಗ್ಯ ಮೇಳ ಅಂತಾನು ಮಾಡ್ತಾ ಇದ್ರು. ಅಂದ್ರೆ ಕೆಲವೊಂದು ಮೇನ್ ಡಾಕ್ಟರ್ಸ್ ಇರ್ತಾರಲ್ಲ, ಸೊ ಅವ್ರ ಕಡೆಯಿಂದ ಅಲ್ಲಿ ಲೈವ್ ಸ್ಟ್ರೀಮಿಂಗ್ ಕೂಡ ನಡೀತಾ ಇತ್ತು. ಸೊ ಏನಾದ್ರೂ ನೀವು ಸ್ಪಾಟ್ ಅಲ್ಲೇ ಏನಾದ್ರೂ ನಿಮ್ಮ ಹೆಲ್ತ್ ರಿಲೇಟೆಡ್ ಕ್ವಶನ್ಸ್ ಏನಾದ್ರೂ ಕೇಳ್ಬೇಕಂದ್ರೆ ಕೇಳ್ಬೋದಿತ್ತು. ಆ ಸೊ ಇನ್ನು ಆಮೇಲೆ ಕೆಲವೊಂದು ಹಾಸ್ಪಿಟಲ್ಸ್ ಇಂದ ಫ್ರೀ ಚೆಕಪ್ಸ್ ಗಳೆಲ್ಲ ಮಾಡ್ತಾ ಇದ್ರು. ಸೊ ಮೂರ್ ದಿನನೂ ಕೂಡ ಫ್ರೈಡೆ ಸ್ಯಾಟರ್ಡೆ ಸಂಡೇ ಮೂರ್ ದಿನನೂ ಕೂಡ ಫಂಕ್ಷನ್ ಇತ್ತು. ಬಟ್ ನಾನ್ ಮಾತ್ರ ನನ್ ತಮ್ಮ ಕರೀತಾನೆ ಇದ್ದ, ಸೊ ಹೋಗಕ್ ಆಗಿರ್ಲಿಲ್ಲ. ಬಟ್ ನಾನ್ ಮಾತ್ರ ಸಂಡೇ ಬಂದಿದ್ದೀನಿ, because ನಮ್ದು ಇಲ್ಲಿ Stall ಇತ್ತು. ಫುಡ್ Stall ಕೂಡ ಇತ್ತು, ಶಾಪಿಂಗ್ Stall ಕೂಡ ಇತ್ತು. ಸೊ ಫುಡ್ Stall ಅಲ್ಲಿ ನಮ್ದು ಬೆಣ್ಣೆ ದೋಸೆ Stall ನ ಕೂಡ ಹಾಕಿದ್ವಿ. ಅವನು ಬಾ ಬಾ ಅಂತ ಕರಿತಿದ್ದ, ಬಟ್ ನಂಗೆ ಹೋಗಕ್ ಆಗಿರ್ಲಿಲ್ಲ. ಸಂಡೇ ಅಮ್ಮ ಅಪ್ಪಾಜಿ ಎಲ್ಲ ಬರ್ತಾರೆ, ಸೊ ಸಂಡೇ ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಸಂಡೇ ಬಂದಿದ್ದು. ಸೊ ನೀವೇ ಎಲ್ಲ ಎಂಟ್ರೆನ್ಸ್ ನೋಡ್ಬೋದು. ಸೊ ಫಸ್ಟ್ ಎಲ್ಲ ಬಂದ್ಬಿಟ್ಟು ಶಾಪಿಂಗ್ ಏರಿಯಾ ಇರುತ್ತೆ. ಅದಾದ್ಮೇಲೆ ಮೇನ್ ಸ್ಟೇಜ್ ಅಲ್ಲಿ ಸೊ ಅದು ಫುಡ್ ಕೌಂಟರ್ಸ್ ಗಳು ಸ್ಟಾರ್ಟ್ ಆಗುತ್ತೆ. ಸೊ ಈ ಕೌಂಟರ್ಸ್ ಮಧ್ಯೆನೆ ನಮ್ದು ದಾವಣಗೆರೆ ಬೆಣ್ಣೆ ದೋಸೆ ಕೌಂಟರ್ ಕೂಡ ಇತ್ತು. ತ್ರೀ ಡೇಸ್ ಕೂಡ ನಡೀತಾ ಇತ್ತು. ಬೆಳಗ್ಗೆ ಹತ್ತು ಗಂಟೆಯಿಂದ ನೈಟ್ ಹತ್ತು ಗಂಟೆವರೆಗೂ ಈ ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ಸಾರಿ, ಸ್ವಲ್ಪ ವಿಡಿಯೋ ಶೇಕ್ ಆಗಿದೆ, because ಪಾಪುನ ನಾನ್ ಕರ್ಕೊಂಡು ಒಂದ್ ಕೈ ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಹೋಗ್ತಿದ್ನಲ್ಲ, ಹಾಗಾಗಿ.
ನಮ್ಮ ಮಾಮ ಮಾಮ ಇದೆ ನೋಡು, ಮಾಮ ತೋರಿಸ್ತೇನೆ. ಓ,
ನಾವು ಈಗ ಬಂದ್ವಿ.
ಒಂದ್ ಮಸಾಲೆ ಅನ್ನು
ಏನ್ ಬೇಕಪ್ಪ? ಏನ್ ಬೇಕು?
ದೋಸೆ.
ದೋಸೆನಾ?
ಏನಮ್ಮ?
ದುಡ್ಡು ತಗೊಂಬಂದ್ಯಾ?
ಆಟ ಆಡ್ಬೇಕು. ನಿನ್ನೆ ವಿಡಿಯೋ ಕಾಲಲ್ಲಿ ನೋಡ್ಬಿಟ್ಟಿದ್ದಾಳಲ್ಲ.
ಹೇಗ್ ಬಂದೆ ನೀನು?
ಈಗ ಜಸ್ಟ್ ಬಂದೆ. ನೀವ್ ಹೆಂಗ್ ಬಂದ್ರಿ? ಹಾ, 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 ಹಾ. ಆಟ ಆಡ್ತೀಯ ಅಲ್ಲಿ?
ಏನು ಪುಚ್ಚಿ?
ಆಟ ಆಡ್ತೀಯಾ? ಮಾಮ ಬರ್ತಾನೆ ಇರು. ಮಾಮ ಇವಳ ಕೂರಿಸ್ತೀರಾ? ಆನ್ ಮಾಡಿ. ಏನಂತ? ಏನಾಗಲ್ಲ, ಕುತ್ಕೋತಲ್ಲ. ಬಂಗಾರ ಇಲ್ಲಡ. ಹಾಯ್, ಕುತ್ಕೊಂತೀಯಾ? ಅಲ್ಲಿ ಬೇಡ ಬಿಡು ಮಮ್ಮಿ, ಹಿಂದೆ ಕೂರ್ಸಣ, ಇಲ್ಲಿ ಸೇಫ್ಟಿ ಇಲ್ಲ. ಮಮ್ಮಿ ಎತ್ಕೊಳ್ಳೋಣ, ಇಲ್ಲಿ ಸೇಫ್ಟಿ ಇಲ್ಲ.
ಅಭಿ, ಇಲ್ಲಿ ಬೇಡ, ಅಲ್ಲಿ.
ಅವ್ರು ಎರಡ್ ಟಿಕೆಟ್ ತಗೋ ಅಂದ್ರು. ಬಾಯ್ ಅಭಿ, ಅವಳು ಹಿಂದೆ ಹೋಗ್. ಚಿನ್ನಮ್ಮ ಬಾಯ್. ಬಾಯ್. ನೋಡಿ ಎದುರ್ತಾಳೇನೋ, ಎದುರ್ಕಡ್ಲಾ? ಮಾಡ್ಲಿ ಮಾಡ್ಲಿ. ಅವಳು ನೋಡಿ ಹೆಂಗ್ ಹಿಡ್ಕೊಂಡವಳ ಕೈನ. ಇಲ್ಲ. ಬಾಯ್. ಈಗ ನಕ್ಲು. ಸ್ಟಾರ್ಟಿಂಗ್ ಭಯ ಆಯ್ತು. ಆ ಈಗ ಈಗ ಆಯ್ತು, ಭಯ ಆಯ್ತು. ಎಷ್ಟ್ ರೌಂಡು?
ಕೈ ಕೊಡ್ಬೇಕಂತೆ. Dance dance. Abhi ಅಲ್ಲೆಲ್ಲ ಒಂದ್ ಕಡೆ ಭಯ ಆಗ್ತೈತ್ ಕಣ ಅವಳಿಗೆ. ಆಗಲ್ಲ.
ಸಿಕ್ಸ್ಟಿ ಸೆಕೆಂಡ್ಸ್ ಆಗಿದೆ. ಒಂದ್ ನಿಮಿಷ ಸಿಕ್ಸ್ಟಿ ಸೆಕೆಂಡ್ಸ್ ಆಗಿದೆ.
ಬೇಗ ದೊಡ್ಡಳ ಆಗ್ಬಿಡ್ತಲ್ಲ.
ಸಿಕ್ಸ್ಟಿ ಸೆಕೆಂಡ್ಸ್ ಇದೆ. ಇನ್ನು ಹದಿನೇಳು ಆಟಾಡ್ತಾ ಇದ್ದಾರೆ.
ಬಾ ಸಾಕು ಬಾ.
ಹೋಗ್ಲಿ ಅನ್ನೋದನ್ನ ದೇವರತ್ರ ನಾನು ಬೇಡ್ಕೋತೀನಿ. Thank you, thank you. ಈಗ ನಮ್ಮ ಮೇಳಕ್ಕೆ ಬಂದಿದೆಯಲ್ವಾ, ನಮ್ಮ ಮೇಳಕ್ಕೆ ಬಂದಿದೆಯಾ, ಫೆಸ್ಟಿವಲ್ ಬಂದಿದೆಯಲ್ವಾ, ಇಲ್ಲಿ ಏನೇನ್ ಪರ್ಚೇಸ್ ಮಾಡಿದೆ, ಏನೇನ್ ಪರ್ಚೇಸ್ ಮಾಡಿದೆ, ಏನ್ ತಕೊಂಡೆ?
ಬರಲ್ಲ ತಬಿ, ಸಾಕು ಬಾರೆ. ಇದಾಡಣ ಬಾ. ಇದು
ಈಗ
ಆ ಸರಿಯಾಗಿದ್ಯಾ?
ಏನೇನ್ ಪರ್ಚೇಸ್ ಮಾಡಿದೆ, ಏನೇನ್ ತಿಂದೆ?
ಇದು ಇರೋಕ್ ಬಾರಮ್ಮ, ಇದೆ ಆಟ ಆಡು. ಒಳಗ್ ಒಳಗು ಕಳ್ಸೋ ಈಗ ಅವ್ರಿದ್ದಾರೆ.
ಈಗ
ಹೋಗ್ ನೀನೇ ಬಿಡೋಗ ಅಭಿ, ಬಿಡ.
ನಮ್ಮ
ಹೋಗಲ್ವಂತ ಮಾಮ ಬರ್ತಾನೆ.
ಈಗ ಡ್ರಾಯಿಂಗ್ ಈಗ ಡ್ರಾಯಿಂಗ್ ಕಾಂಪಿಟೇಷನ್ ಇದೆ. ಭಾಗವಹಿಸೋರು ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಅದು ರಿಜಿಸ್ಟರ್ ಆಗಿರೋರು ಸ್ಟೇಜ್ ಮೇಲೆ ಬರ್ಬೋದು.
ಏ ಸಾಕು ಸಾಕು
ಶುರುವಾಗಿದೆ,
ಸಾಕು, ಎದ ಮೇಲೆ.
ಸ್ಟೇಜ್ ಮೇಲೆ ಬನ್ನಿ. ಹೈ ಸ್ಪೀಡ್ ಹತ್ತಿಸುವ ಸಾಂಸ್ಕೃತಿಕ ವೈಭವ ಎರಡು ಸಾವಿರದ ಇಪ್ಪತ್ನಾಲ್ಕು ಮೂರನೇ ದಿನಕ್ಕೆ ಕಾಲಿಟ್ಟಿದೆ.
ಏ ಸಾಕು ಬಿಡು, ಎದ ಮೇಲೆ.
ಭಾನುವಾರದ ದಿನ ಮೇಳ ತುಂಬಾ ಚೆನ್ನಾಗಿ ನಡೀತಾ ಇದೆ. ತುಂಬಾ ಒಳ್ಳೆ
ಏ ಎದ್ದಳೆ
ಕಾಂಪಿಟೇಷನ್ಸ್ ತುಂಬಾ ಅದು ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಈ ಫುಡ್ ಬಗ್ಗೆ ಮಾತಾಡಂಗೆ ಇಲ್ಲ, ಸಖತ್ತಾಗಿರೋ ಫುಡ್ಗಳು ಎಲ್ಲಾರು ಕೂಡ ಹಾಗೆ ಸವಿತಾ ಇದ್ದೀರಾ.
ಬಾ.
ದಾವಣಗೆರೆ ಬೆಣ್ಣೆ ದೋಸೆಯಿಂದ ಹಿಡಿದು ಭಾಗ್ಯಲಕ್ಷ್ಮಿ ಸ್ವೀಟ್ಸ್, ಮೇಲುಕೋಟೆ ಪುಳಿಯೋಗರೆ, ಆಹಾ ಮೇಲುಕೋಟೆಗೆ ಹೋಗೋದೇ ಬೇಡ, ತುಂಬಾ ಖರ್ಚಾಗುತ್ತೆ ದೂರ ಹೋಗೋಕೆ ಅನ್ನೋರು ಇಲ್ಲೇ ಇದೆ ಮೇಲುಕೋಟೆ ಪುಳಿಯೋಗರೆ.
ಏ ಕತ್ತುಳುಕ್ಸ್ಕೊಂಬಿಟ್ಟಳು, ಹುಷಾರು.
ಸವಿಬೋದು, ಸಕ್ಕತ್ತಾಗಿದೆ. ಸೊ ಅದು ಬಿಟ್ರೆ ಚಾಟ್ಸ್ ಇದೆ.
ಏ ಬೇಡ.
ತಡಿಬೇಕಲ್ಲ ಅದು.
ಕೆಳಗೆ ಇಳ್ಸು ಅಭಿ.
ಓಹೋ, ನಮ್ಮ ಲೋಕಲ್ ಸ್ಟಾರ್ ಹೇಗೆಲ್ಲ ಡ್ಯಾನ್ಸ್ ಮಾಡಿದ್ರು ನೋಡಿದ್ರಲ್ಲ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಪ್ರೀತಿಯ ಪುತ್ರ ರಾಜಕುಮಾರ ಬೆಟ್ಟದ ಹೂ ಜಾಕಿ ಡ್ಯಾನ್ಸ್ ಸಖತ್ತಾಗಿ ಮಾಡಿದ್ರೆ ಚೆಚ್ಚಿ ಕೆಡಬಿಟ್ರಲ್ಲ. ಹಾ,
ಹೊಟ್ಟೆ ಸುತ್ತಿಲ್ಲ, ಏನಾರು ತಿನ್ನಮ್ಮಿ.
ಬೇಡ.
ಮನೆ ಕುಡಿದ್ಯಾ, ಬಹಳ ಚೆನ್ನಾಗಿರ್ತದೆ. ಲೆಫ್ಟ್
ಫಸ್ಟ್ ಬರ್ತಿದ್ದಂಗೆನೆ ಪಾಪು ಆಟ ಆಡ್ಸ್ಬೇಕು ಅಂತ ಇದು ಮಾಡಿದ್ಲು. Because video call ಅಲ್ಲೆಲ್ಲ ನೋಡಿದ್ಲು ಅವಳು. ಸೊ ಅವ್ರ ಮಾಮ ಕಾಲ್ ಮಾಡ್ಬಿಟ್ಟು ಹಿಂಗೆಲ್ಲ ಇದೆ ಅಂತ ಹೇಳಿ ತೋರ್ಸಿದ್ನಲ್ಲ. ಸೊ ಹಾಗಾಗಿ ಬಂದ ತಕ್ಷಣ ಅವಳಿಗೆ ಆಟ ಆಡ್ಸ್ಕೊಂಡು ಸೊ ಒಂದ್ ರೌಂಡ್ ಒಂದ್ ಏನೇನಿದೆ ಏನು ಅಂತ ನೋಡ್ಕೊಂಡು ಶಾಪಿಂಗ್ ಮಾಡ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಈ ತರ ಡೆಕೋರೇಟಿವ್ ಪೀಸಸ್ ಗಳು, ಸೊ ನೀವು ಮನೆಗೆ ಯೂಸ್ ಮಾಡುವಂತ ಕೆಲವೊಂದು ಕಿಚನ್ ಯುಟೆನ್ಸಿಲ್ಸ್ ಗಳು, ಸೊ ಡಿಫ್ರೆಂಟ್ ಆಗಿರುತ್ತೆ ನಾರ್ಮಲ್ ಶಾಪ್ಸ್ ಗಳಿಗಿನ. ಸೊ ಡಿಫ್ರೆಂಟ್ ಆಗಿರುತ್ತೆ, ಮಣ್ಣಿನಿಂದ ಮಾಡಿರೋದಾಗಿರ್ಬೋದು. ಸೊ ಕೆಲವೊಂದು ರೀಯೂಸಬಲ್ ಥಿಂಗ್ಸ್ ಇಂದ ಏನಾದ್ರೂ ಮಾಡಿರ್ತಾರೆ, ಅಂದ್ರೆ ವೇಸ್ಟ್, ಬಯೋಡಿಗ್ರೇಡಬಲ್ ವೇಸ್ಟ್ ಇಂದ ಕೆಲವೊಂದು ಐಟಮ್ಸ್ ಗಳನ್ನ ಮಾಡೋದು, ಶೋ ಪೀಸಸ್ ಆಗಿರ್ಬೋದು, ಇದಾಗಿರ್ಬೋದು. ಆಮೇಲೆ ಹೋಮ್ ಮೇಡ್ ಹೇರ್ ಆಯಿಲ್ಗಳು, ಆಮೇಲೆ ಜಸ್ಟ್ ನೀವು ಪೇನ್ಗೆ ಯೂಸ್ ಮಾಡುವಂತ ಆಯಿಲ್ಸ್ ಗಳಾಗಿರ್ಬೋದು, coffee powder, tea powder, so ಕೆಲವೊಂದು ಬಟ್ಟೆಗಳು. ಸೊ ತುಂಬಾ ಈ ತರ ಯುನೀಕ್ ಟೈಪ್ ಅಲ್ಲಿ ಸ್ಟಾಲ್ಸ್ ಗಳನ್ನ ಹಾಕಿರ್ತಾರೆ. ಶಾಪ್ ಕೂಡ ಮಾಡ್ಬೋದು. ಆ ರೇಟು ಕೂಡ ಓಕೆ, ಚೆನ್ನಾಗಿ ಒಂದು ರೀಸನೇಬಲ್ ಅಲ್ಲಿ ಇರುತ್ತೆ. ತುಂಬಾ ಕಾಸ್ಟ್ಲಿನೂ ಅಲ್ಲ, ತುಂಬಾ ಲೋನು ಇರಲ್ಲ. ಸೊ ನಾವು ಮಾತ್ರ ಕೆಲವೊಂದು ಶಾಪಿಂಗ್ ಮಾಡಿದ್ವಿ. ಇದು ನಂಗೆ ಡಿಫ್ರೆಂಟ್ ಅನ್ಸ್ತು. ಸೊ ಕಾಶ್ಮೀರಿ ಡ್ರೆಸ್, ಇಲ್ಲಿ ಪಾಪುಗೆ ಒಂದು ಡ್ರೆಸ್ ಕೂಡ ಶಾಪ್ ಮಾಡಿದೆ. ಸೊ ಏನೋ ಡಿಫ್ರೆಂಟ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಅವ್ರಿಗೆ ಡ್ರೆಸ್
ಮೂರ್ ತಗೊಂಡ್ ಯಾರಿಗಾಕಣ ಇರೋದೇ ಒಬ್ರು. ಒಂದೇ ತರ ಬೇಡ, ಅದು ಕೊಡಿ ನೋಡೋಣ. ಅದೊಂಥರ ಬ್ಲ್ಯಾಕ್ ಚೆನ್ನಾಗಿದೆ,
ಡ್ರಾಯಿಂಗ್ ಕಾಂಪಿಟೇಷನ್ ಈಗ ಶುರುವಾಗಿದೆ.
ಇದಂತೆ ಅದು ಚೆನ್ನಾಗಿಲ್ಲ ಅಲ್ಲ?
ಟೈಮ್ ಸ್ಟಾರ್ಟ್.
ಇದಾ ಅಭಿ?
ನಲವತ್ತೈದು ನಿಮಿಷ ಟೈಮ್ ಇರುತ್ತೆ.
ನಾಲ್ಕು ತಗೊಳ್ಳಿ ಅಂತೆ.
ನಲವತ್ತೈದು ನಿಮಿಷ ಟೈಮಲ್ಲಿ ನೀವು ಯಾವುದು ಬೇಕಾದ್ರೂ ಕೂಡ ನೀವು ಡ್ರಾಯಿಂಗ್ ಮಾಡ್ಬೋದು.
ಐನೂರು ರೂಪಾಯಿ ನಾಲ್ಕು ಕೊಡ್ತಾರೆ ಕಣ.
ಹಾಗೆ ಕೆಲವೊಂದು ಚಿತ್ರ ಬೇರೆ ಬೇರೆ ನಿಮಗೆ ಯಾವುದು ಬರುತ್ತೆ.
ಓಡು ಓಡು.
ಚಲೋ ಹಾಡೋದಕ್ಕೆ ಬರ್ತಾ ಇದ್ದಾರೆ ನಮ್ಮ ಸಾಂಗ್ವಿ ಅವರು. ಮೂಲತಃ ಅವರು ರಾಯಚೂರಿನವ್ರಿ ಸರ. ಅವ್ರ ಬಂದಾಗ ಕೇಳಬೇಕಂತ ನಮ್ಗೆ ಆಸೆ ಐತಿ.
ಸೊ ನೆಕ್ಸ್ಟ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನಮ್ Stall ಅಂತ ಬಂದ್ವಿ. ಸೊ ಇದ್ ಏನ್ ಕಾಣಿಸ್ತಾ ಇದೆಯಲ್ಲ, ಇಷ್ಟು ಬಂದು ನಮ್ಗೆ ಕೊಟ್ಟಿರುವಂತಹ Stall.
ಅಂದ್ರೆ ಮೇಲುಕೋಟೆ ಪುಳಿಯೋಗರೆ ಇದೆ. ಖಾರ ಎಲ್ಲ ತಿಂದ್ಮೇಲೆ ಸಿಹಿ ತಿನ್ಬೇಕಲ್ವಾ? ಪಕ್ಕದಲ್ಲಿ ಇನ್ನೊಂದಿದೆ, ಭಾಗ್ಯಲಕ್ಷ್ಮಿ ಸ್ವೀಟ್ಸ್, ದಾವಣಗೆರೆ ಬೆಣ್ಣೆ ದೋಸೆ. ಸೊ ನಮ್ಮ ಮಂಡ್ಯ ಶೈಲಿಯ ಬೆಲ್ಲ, ಕಬ್ಬಿನ ಹಾಲು ಮತ್ತೆ ಬೇರೆ ಬೇರೆ ರೀತಿಯ ಅಕ್ಕಿ ಅಲ್ಲಿ ಸಿಗುತ್ತೆ. So purely natural. So ಮತ್ತೆ ಹೋಗೋದು ಬೇಡವಾ ಅಂತ ಯೋಚನೆ ಮಾಡ್ತಾನೆ ಇದ್ರು, ಹಿಂದೆ ಇದ್ದು ಹಿಂದೆ ಮಾಡ್ತಾನೆ ಇದ್ರು.
ಡ್ಯಾನ್ಸ್ ಮಾಡ.
ಈ ರಾಮನ ಹಾಡು ಮತ್ತೆ ನಮ್ಮ ಆಂಜನಪ್ಪನ ಹಾಡು ಏನ್ ಕೇಳೋದು ಗೊತ್ತಿಲ್ಲ. ಶಕ್ತಿ ಮತ್ತೆ ಅಷ್ಟೇ ಧೈರ್ಯನು ಬಂದಿದೆ. ಅದಕ್ಕೆ ನಾನು.
ಈಗ ಟೈಮ್ ಆಲ್ಮೋಸ್ಟ್ ಸಿಕ್ಸ್ ಥರ್ಟಿ ಆಗಿತ್ತು ಸಂಜೆ. ಸೊ ಸಂಡೇ ಬೇರೆ ಎಲ್ಲ ಯೂಶಲಿ ಗೊತ್ತಿರುತ್ತೆ ಎಲ್ರಿಗೂ, ಈ ತರ ಮೇಳಗಳೆಲ್ಲ ಫ್ರೈಡೆ, ಸ್ಯಾಟರ್ಡೆ, ಸಂಡೇ ಈ ತರ ಕಂಟಿನ್ಯೂಸ್ ವೀಕೆಂಡ್ಸ್ ಇರುವಾಗ್ಲೇನೆ ಮಾಡ್ತಾರೆ. ಸೊ ಈವ್ನಿಂಗ್ ಆಗ್ತಾ ಆಗ್ತಾ ಸಂಡೇ ಬೇರೆ ಆಗಿರೋದ್ರಿಂದ ಜನ ಜಾಸ್ತಿ ಬರಕ್ಕೆ ಸ್ಟಾರ್ಟ್ ಆದ್ರು. ಆ ಸೊ ಕ್ರೌಡ್ ಜಾಸ್ತಿ ಆಗ್ತಾ ಇತ್ತು. ಅದಾದ್ಮೇಲೆ ಅಲ್ಲಿ ಸ್ಟೇಜ್ ಮೇಲಂತೂ ಕಂಟಿನ್ಯೂಸ್ ಆಗಿ ಯಾವ್ದಾದ್ರು ಒಂದು ಪ್ರೋಗ್ರಾಮ್ ನಡೀತಾನೆ ಇತ್ತು. ಸೊ ಸೆಂಟ್ರಲ್ಲಿ ನಮ್ಮ ಹೋಟ್ಲದ್ದು ಈ ಪಕ್ಕ ಪಕ್ಕ ಫುಡ್ ಸ್ಟಾಲ್ಸ್ ಗಳೆಲ್ಲ ಅನೌನ್ಸ್ ಕೂಡ ಮಾಡ್ತಾ ಇದ್ರು. ಆ ಸೊ ದೋಸೆ ಅಲ್ಲಿ ಏನೇನ್ ತಿನ್ಬೇಕೋ ಎಲ್ಲ ತಿನ್ಕೊಂಡು, ಸೊ ಕೆಲವೊಂದು ಶಾಪಿಂಗ್ ಕೂಡ ಮಾಡ್ಕೊಂಡು ಇನ್ನೇನ್ ಹೊರಡೋಣ ಅನ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ ಮಗಳಂತೂ ಇಲ್ಲಿ ಫಸ್ಟ್ ಸ್ವಲ್ಪ ಎದುರ್ಕೊಂಡ್ಲು, ಒಂದ್ ಎರಡ್ ರೌಂಡ್ ಬಿಟ್ರೆ ಆಮೇಲೆ ಫುಲ್ ಇಷ್ಟ ಆಗ್ಬಿಟ್ಟಿತ್ತು ಅವಳಿಗೆ. ಅಲ್ಲಿ ನಮ್ Stall ಹತ್ರನೇ ಇರ್ತಾ ಇರ್ಲಿಲ್ಲ ಅವಳು. ಸೊ ಓಡಿ ಓಡಿ ಇಲ್ಲಿ ಬಂದು ನನ್ನ ಅಲ್ಲಿ ಕೂರ್ಸಿ ಕೂರ್ಸಿ ಅಂತ ಕೇಳೋಳು. ಇದು ಲಾಸ್ಟ್ ಅಲ್ಲಿ ಇನ್ನೇನ್ ಹೋಗ್ಬೇಕಾದ್ರೆ ಅವಳಿಗೆ ಆಟ ಆಡಿಸ್ತಾ ಇರೋದು. ಟೋಟಲ್ ಅವಳಿಗೆ ಮೂರ್ ಸಲ ಇದನ್ನ ಆಟ ಆಡಿಸಿದ್ದು. ಸೊ ಫಸ್ಟ್ ಬಂದ ತಕ್ಷಣ, ಆಮೇಲೆ ಸೆಂಟ್ರಲ್ ಒಂದ್ಸಲ, ಮತ್ತೆ ಹೋಗ್ಬೇಕಾದ್ರೂ ಅಷ್ಟೇನೆ. ಸೊ ಹೋಗ್ಬೇಕಾದ್ರೆ ಎಲ್ಲ ಆದ್ಮೇಲೂ ಕೂಡ ಮತ್ತೆ ಅಲ್ಲಿಂದ ಬರಕ್ಕೆ ರೆಡಿ ಇಲ್ಲ. ನನ್ ತಮ್ಮ ಇನ್ನೊಂದ್ ಎರಡ್ ರೌಂಡ್ ಆಡ್ಸೋಣ ಬಿಡು ಅಂತ ಹೇಳ್ತಾ ಇದ್ದ. ಯಾಕಂದ್ರೆ ಅಷ್ಟು ಖುಷಿ ಪಡ್ತಾ ಇದ್ಲು ಅವಳು. ಅವಳು ಖುಷಿ ಪಡೋದ್ ನೋಡಿ ನಮ್ಗೂ ಕೂಡ ತುಂಬಾ ಖುಷಿ ಆಗ್ತಾ ಇದ್ದು. ಆಮೇಲೆ ಫಸ್ಟ್ ಟೈಮ್ ಅವಳು ಈ ತರ ಅವಳೇ ಒಬ್ಳೆ ಈ ತರ ಯಾವ್ದೋ ಒಂದು ರೈಡ್ ಮಾಡ್ತಾ ಇರೋದು. ಸೊ ಅವಾಗ್ಲೂ ಬರ್ತಾ ಇಲ್ಲ ಅವಳು. ಇಲ್ಲ ಇನ್ನೊಂದ್ಸಲ ಇನ್ನೊಂದ್ ಬೇರೆ ಆಟ ಆಡ್ಸೋಣ ಬಾ ಅಂತ ಹೇಳಿ ಕೊನೆ ಪೂಸಿ ಮಾಡಿ ಅವ್ರ ಅಮ್ಮ ಕರ್ಕೊಂಡ್ ಬಂದ್, ಅಲ್ಲ ಅವ್ರ ಮಾಮ ಕರ್ಕೊಂಡ್ ಬಂದಿದ್ದು. ಸೊ ಬರ್ತಾ ಬರ್ತಾ ನಮ್ಮ Stall ಅಲ್ಲೂ ಕೂಡ ಕ್ರೌಡ್ ಜಾಸ್ತಿ ಆಗಕ್ ಸ್ಟಾರ್ಟ್ ಆಯ್ತು. ಸೊ ನೈಟ್ ಅಲ್ವಾ, ಸೊ ಎಲ್ಲಾನು ಕೂಡ ಚೆನ್ನಾಗಿತ್ತು. ಆ ಸೊ ಈ ತರ ಮೇಳಗಳಿದ್ದಾಗ ನಮ್ಮ Stall, ಫುಡ್ Stall ಹಾಕಕ್ಕೆ ಟ್ರೈ ಮಾಡ್ತಾ ಇದೀವಿ ತುಂಬಾ ಕಡೆ ಇವಾಗ. ಸೊ ಎಲ್ಲ ಮುಗಿಸ್ಕೊಂಡು ಒಂದು ಸೆವೆನ್ ಥರ್ಟಿ ಹಂಗೆ ನಾನು ಪಾಪು ಹೊರಟ್ವಿ. So that's it for the video. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Till then, love you all, take care, bye, thanks for watching.